Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ. ಮಕರ ರಾಶಿ ಭವಿಷ್ಯವನ್ನು ಸಂಪೂರ್ಣವಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಮತ್ತೆ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನ ಖಂಡಿತ ಮರಿಬೇಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ನನ್ನ ಚಾನಲಲ್ಲಿ ಪ್ರತಿದಿನ ರಾಶಿ ಭವಿಷ್ಯವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಬಂದಿದ್ದೀನಿ. ಹೊಸದಾಗಿ ನೋಡ್ತಾ ಇರೋರು ನಿಮಗೆ ಯಾವ ರಾಶಿ ಬಗ್ಗೆ ಬೇಕು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರೆ ಆ ರಾಶಿ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾವುದೇ ರಾಶಿ ಆಗಿರ್ಬೋದು, ನಾನು ದಿನ ಭವಿಷ್ಯ ಕೂಡ ತಿಳಿಸ್ಕೊಡ್ತೀನಿ, ಮಂತ್ಲಿ ಭವಿಷ್ಯ ಕೂಡ ನಿಮಗೆ ಶೇರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ನೀವೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ಧನ್ಯವಾದಗಳು ನಿಮಗೆ. ನಿಮ್ಮೆಲ್ಲರ ಸಪೋರ್ಟು ಯಾವಾಗಲೂ ನನ್ನ ಚಾನಲ್ಗೆ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಈ Deepika Lifestyleಗೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಪ್ರತಿದಿನ ರಾಶಿ ಭವಿಷ್ಯದೊಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ, ಉತ್ತಮ ಮಾಹಿತಿಯೊಂದಿಗೆ. ಇವಾಗ ಬನ್ನಿ ನೋಡೋಣ, ಮಕರ ರಾಶಿ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಶೇರ್ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಓಕೆ, ಧನ್ಯವಾದಗಳು.
ಸ್ನೇಹಿತರೆ, ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ ಮಕರ ರಾಶಿ ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯ ಹೇಗಿದೆ ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ. ಸಾಡೆ ಸಾತಿ ಕಂಪ್ಲೀಟ್ ಆಯಿತು ಅಂತ ಸಂತೋಷ ಪಡ್ತಾ ಇರುವಂಥ ನಿಮಗೆ ಈ ತಿಂಗಳಲ್ಲಿ ಸ್ವಲ್ಪ ಬದಲಾವಣೆಗಳನ್ನು ಕಾಣಬಹುದು. ಒಂದು ಚೂರು ನೆಗೆಟಿವ್ ಅಂತ ತಗೊಳ್ಬಹುದು. ಮಕರ ರಾಶಿಯವರಿಗೆ ಗುರುಬಲ ಇಲ್ಲ ಅಲ್ವಾ? ಗುರುಬಲ ಇಲ್ಲ ಅನ್ನುವಂಥದ್ದು ಸತ್ಯ. ಗುರುವಿನಿಂದ ಯಾವುದೇ ಥರದ ಸಪೋರ್ಟ್ ನಿಮಗೆ ಸಿಗೋದಿಲ್ಲ. ಯಾಕಂದರೆ ಗುರು ಬಂದು ಆರನೇ ಮನೆಯಲ್ಲಿ ಇದ್ದಾರೆ. ಅಂದರೆ ಋಣರೋಗ ಶತ್ರುಸ್ಥಾನದಲ್ಲಿ ಗುರು ಕೂತ್ಕೊಂಡಿದ್ದಾರೆ. ಆದರೆ ಶನಿ ಮಾತ್ರ ನಿಮಗೆ ತೃತೀಯದಲ್ಲಿ ಇರ್ತಕ್ಕಂಥದ್ದು ಬಹಳ ಉತ್ತಮ. ತೃತೀಯ ಶನಿ ಬಹಳ ವಿಶೇಷ. ಶನಿಯಿಂದ ನಿಮ್ಮ ಉದ್ಯೋಗದಲ್ಲಿ ಕಿರಿಕಿರಿ ಇರಲ್ಲ, ಉದ್ಯೋಗ ತೊಂದರೆ ದೂರ ಆಗುತ್ತೆ, ಉದ್ಯೋಗದಲ್ಲಿ ಬಡ್ತಿ ಸಿಗುತ್ತೆ, ಹೊಸ ಉದ್ಯೋಗ ಅವಕಾಶ ನಿಮಗೆ ಸಿಗುತ್ತೆ. ಆ್ಯಂಡ್ ವಿದೇಶದಲ್ಲಿ ಉದ್ಯೋಗ ಪ್ರಯತ್ನ ಪಡುತ್ತಿದ್ರೆ ಸಕ್ಸಸ್ ಆಗುತ್ತೆ. ಜೊತೆಗೆ ನಿಮ್ಮ ಉದ್ಯೋಗದಲ್ಲಿ ಪ್ರಮೋಷನ್ ಇತ್ಯಾದಿ ಸಿಗುವಂಥ ಸಾಧ್ಯತೆಗಳು ಇದೆ. ಇದೊಂದು ಉದ್ಯೋಗದ ವಿಚಾರ ಆದರೆ, ಎರಡನೆಯದ್ದು ಶನಿ ನಿಮಗೆ ಮೂರನೇ ಮನೆಗೆ ಇದ್ದಾಗ ಧೈರ್ಯವನ್ನು ಕೊಡ್ತಾನೆ. ಮಕರ ರಾಶಿಯವರಿಗೆ ಹಿಂದೆಂದೂ ಇಲ್ಲದೆ ಇರ್ತಕ್ಕಂಥ ಧೈರ್ಯ, ಸ್ಥೈರ್ಯ, ವಿಜಯ, ಸಕ್ಸಸ್ ಅನ್ನುವಂಥದ್ದು ನಿಮಗೆ ಕೊಡ್ತಾನೆ ಶನಿ. ಅದು ತುಂಬ ಇಂಪಾರ್ಟೆಂಟ್. ರಾಶಿಯಿಂದ 12ನೇ ಮನೆ ಮತ್ತು ಮೂರನೇ ಮನೆ ಅಧಿಪತಿ ಗುರು ಚೆನ್ನಾಗಿಲ್ಲ. ಹಾಗಾಗಿ ಗುರುಗಳ ಪೂಜೆಯನ್ನು ಮಾಡಲೇಬೇಕು. ನೀವು ಗುರುದರ್ಶನ ಮಾಡುವಂಥದ್ದು, ಗುರುಗಳ ಪ್ರಾರ್ಥನೆ ಮಾಡುವಂಥದ್ದು, ಗುರುಗಳ ಸನ್ನಿಧಾನಕ್ಕೆ ಹೋಗಿ ಸೇವೆ ಮಾಡುವಂಥದ್ದು ಅಥವಾ ಗುರು ಸ್ತೋತ್ರವನ್ನು ಕೇಳುವಂಥದ್ದು ನೀವು ಮಾಡಲೇಬೇಕು. ಗುರುಬಲ ಬರುವವರೆಗೂ ಇನ್ನೂ ಒಂದು 8 ತಿಂಗಳಿಗೆ ಗುರುಬಲ ಬರೋಕ್ಕೆ ಇನ್ನು ರಾಶಿಯಿಂದ ನಾಲ್ಕನೇ ಮನೆ ಅಧಿಪತಿ ಹಾಗೂ 11ನೇ ಮನೆಯ ಅಧಿಪತಿಯಾದಂಥ ಕುಜ ಚೆನ್ನಾಗಿಲ್ಲ. ಪ್ರಸ್ತುತ ಅಂತೂ ಕುಜ ಎಲ್ಲಿದ್ದಾರೆ? ಕುಜ ನಿಮಗೆ ಭಾಗ್ಯಸ್ಥಾನದಲ್ಲಿ ಇದ್ದಾರೆ. ಭಾಗ್ಯಸ್ಥಾನದಲ್ಲಿ ಇದ್ದರೆ ಶತ್ರು ಮನೆಯೇ ನೆಕ್ಸ್ಟ್. ನಿಮಗೆ 13ನೇ ತಾರೀಕು ಸೆಪ್ಟೆಂಬರ್ ತಿಂಗಳಲ್ಲಿ ಅವರು ಕರ್ಮಸ್ಥಾನಕ್ಕೆ ಬರ್ತಾರೆ. ಅದು ಶತ್ರು ಮನೆಯೇ. ಮಕರ ರಾಶಿಯವರಿಗೆ ಕುಜನಿಂದ ಯಾವುದೇ ಸುಖ ಈ ತಿಂಗಳು ಸಿಗಲ್ಲ. ಹೋದ ತಿಂಗಳು ಇರಲಿಲ್ಲ ಕುಜನಿಂದ ಸುಖ, ಈ ತಿಂಗಳು ಕುಜನಿಂದ ಸುಖ ಇಲ್ಲ. ಚತುರ್ಥ ಭಾವ ನಿಮಗೆ ಬಲಹೀನವಾಗಿ ಬಿಟ್ಟಿದೆ, ಲಾಭಸ್ಥಾನ ಬಲಹೀನವಾಗಿ ಬಿಟ್ಟಿದೆ. ಹಾಗಾಗಿ ಸೆಪ್ಟೆಂಬರ್ ತಿಂಗಳಲ್ಲಿ ಸುಖ ಕಡಿಮೆ, ಲಾಭಗಳು ಕಡಿಮೆ, ಏನು ಉಳ್ಸೋಕ್ಕೆ ಆಗಲ್ಲ, ಏನು ಎತ್ಕೊಳ್ಳೋಕ್ಕೆ ಆಗಲ್ಲ. ಸ್ವಲ್ಪ ಸಮಸ್ಯೆ, ಕಿರಿಕಿರಿ ಇತ್ಯಾದಿಗಳು ಉಂಟಾಗುವ ಸಾಧ್ಯತೆಗಳು ಹೆಚ್ಚು ಕಾಣುತ್ತದೆ. ಮತ್ತು ಹಾಗಾಗಿ ಕುಜ ಸ್ತೋತ್ರಗಳನ್ನು ಕೇಳಲೇಬೇಕು. ಪರಿಹಾರ ತುಂಬ ಜಾಸ್ತಿ ಇದೆ. ನೋಡಿ, ಮಕರ ರಾಶಿಯವರಿಗೆ ಈ ಸಲ ಕುಜ ಸ್ತೋತ್ರಗಳನ್ನು ಕೇಳಬೇಕು. ಆವಾಗ ಏನಾಗುತ್ತೆ, ಸ್ವಲ್ಪ ಲಾಭ ಸಿಕ್ಕಿಲ್ಲ ಅಂದರೂ ಕೂಡ ನಷ್ಟ ಆಗದೆ ಇದ್ದಂಗೆ ಬ್ಯಾಲೆನ್ಸ್ ಮಾಡುತ್ತೆ. ಸುಖ ಸಿಕ್ಕಲಿಲ್ಲ ಅಂದರೂ ಒಳ್ಳೆ ನಿದ್ದೆ ಮಾಡುವಷ್ಟು ಬ್ಯಾಲೆನ್ಸ್ ಆಗುತ್ತೆ. ಇನ್ನು ವಿಶೇಷವಾಗಿ ಮಕರ ರಾಶಿಯವರಿಗೆ ಪಂಚಮಾಧಿಪತಿ, 5ನೇ ಮನೆ ಅಧಿಪತಿ ಯಾರು ಅಂತಂದರೆ ಶುಕ್ರ. ಹಾಗೆ ದಶಮಾಧಿಪತಿ ಯಾರು ಅಂತಂದರೆ ಶುಕ್ರ. 5 ಮತ್ತು 10ನೇ ಮನೆ ಅಧಿಪತಿಗಳಾಗಿರ್ತಕ್ಕಂಥ ಶುಕ್ರ ಮಕರ ರಾಶಿಯವರಿಗೆ ಈ ತಿಂಗಳು ಚೆನ್ನಾಗಿಲ್ಲ. ಶುಕ್ರ ಏನಾಗ್ತಾರೆ, 14ನೇ ತಾರೀಕು ತನ್ನ ಮಿತ್ರನ ಮನೆಯಿಂದ ಶತ್ರುವಿನ ಮನೆಗೆ ಹೋಗ್ತಾರೆ, ಅಷ್ಟಮ ಸ್ಥಾನಕ್ಕೆ ಬರ್ತಾರೆ. ಶುಕ್ರನು ಚೆನ್ನಾಗಿಲ್ಲ ಮಕರ ರಾಶಿಯವರಿಗೆ. ಹಾಗಾಗಿ ವಿವಾಹ, ಶುಭ ಕಾರ್ಯ, ಬಂಗಾರ ಖರೀದಿ ಮಾಡೋದು, ವಾಹನ ಖರೀದಿ ಮಾಡೋದು, ವಾಹನ ಓಡಿಸುವಂಥವರು, ವಾಹನ ಮಾಲೀಕರು, ವಾಹನದಿಂದ ಸಂಪಾದನೆ ಮಾಡುವವರು ಹಾಗೂ ಸಿನಿಮಾ ರಂಗದಲ್ಲಿ ಇರ್ತಕ್ಕಂಥವರು, ಆರ್ಟಿಸ್ಟ್ಗಳು, ಕಲೆಗಾರರು, ಮ್ಯೂಸಿಷಿಯನ್ಸ್ಗಳು, ಡೈರೆಕ್ಟರ್ಸು, ಪ್ರೊಡ್ಯೂಸರ್ಸು, ಹೀಗೆ ರಿಲೇಟೆಡ್ ಟು ಶುಕ್ರ ಅಂದಕ್ಕೆ ಸಂಬಂಧಪಟ್ಟಂಥ ಯಾವುದೇ ಒಂದು ವಿದ್ಯೆ, ಉದ್ಯೋಗ, ವ್ಯವಹಾರ, ವ್ಯಾಪಾರ ಮಾಡ್ತಿದ್ರು ಕೂಡ ಈ ತಿಂಗಳು 14ನೇ ತಾರೀಕಿನಿಂದ ಅದೆಲ್ಲ ಬಲಹೀನವಾಗಿ ಬಿಡುತ್ತೆ. ಕಾರಣ ಶುಕ್ರ ಅಷ್ಟಮಕ್ಕೆ ಬರ್ತಾರೆ, ಶತ್ರು ಸ್ಥಾನಕ್ಕೆ ಬರ್ತಾರೆ. ಹಾಗಾಗಿ ಸ್ವಲ್ಪ ಪ್ರಿಕಾಷನ್ಸ್ ತಗೊಳ್ಬೇಕು. ಶುಕ್ರನನ್ನು ಆರಾಧನೆ ಮಾಡಬೇಕು, ಶುಕ್ರನ ಸ್ತೋತ್ರಗಳನ್ನು ಕೇಳಬೇಕು ಅಥವಾ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಇದು ಕೂಡ ತುಂಬ ಇಂಪಾರ್ಟೆಂಟ್ ಇದೆ, ಬಹಳ ಇಂಪಾರ್ಟೆಂಟ್ ವಿಷಯ ಇದೆ, ಅದರಲ್ಲಿ ಎರಡು ಮಾತಿಲ್ಲ. ಇನ್ನು 15ನೇ ತಾರೀಕು ಒಂದು ಚೆನ್ನಾಗಿರೋ ಪಾಸಿಟಿವ್ ಇದೆ. ನಿಮ್ಮ ರಾಶಿಗೆ ಭಾಗ್ಯಾಧಿಪತಿ ಭಾಗ್ಯಸ್ಥಾನಕ್ಕೆ ಬಂದು ಭದ್ರ ಯೋಗ ಕೊಡ್ತಾರೆ. ಹಾಗಾಗಿ ಬುಧನಿಂದ ಈ ಮೂರು ನೆಗೆಟಿವ್ ಇದ್ರೂ ಬ್ಯಾಲೆನ್ಸ್ ಆಗುತ್ತೆ. ವ್ಯಾಪಾರದಲ್ಲಿ, ವಿದ್ಯೆಯಲ್ಲಿ, ಬುದ್ಧಿಯಲ್ಲಿ, ವ್ಯವಹಾರದಲ್ಲಿ ಬ್ಯಾಲೆನ್ಸ್ ಆಗುತ್ತೆ. ಬಟ್ ಲಾಭ ನೋಡ್ಲಿಕ್ಕಂತೂ ಇಲ್ಲ, ಲಾಭ ನೋಡ್ಲಿಕ್ಕಂತೂ ಇಲ್ಲ. ಜೊತೆಗೆ ಸ್ವಲ್ಪ ಸೆಂಟಿಮೆಂಟಲ್ ಆಗಿ ದುಃಖ ಪಡೋದು, ಸ್ವಲ್ಪ ಲೋನ್ಗೆ ಫೀಲ್ ಆಗುವಂಥದ್ದು, ನಿಮ್ಮ ಮೇಲೆ ಒಬ್ಬರದ್ದು ಪ್ರಭಾವ ಇದೆ ಅಂತ ನೀವು ಭಾವನೆ ಮಾಡುವಂಥದ್ದು, ಇದೆಲ್ಲ ಜಾಸ್ತಿ ಆಗುವ ಸಾಧ್ಯತೆಗಳು ಇರುತ್ತೆ.
ಮತ್ತು ಹಾಗಾಗಿ ಒಂದು ಸ್ವಲ್ಪ ಮಟ್ಟಿಗೆ ನೀವು ಇದನ್ನೆಲ್ಲ ಒಂಚೂರು ಬ್ಯಾಲೆನ್ಸ್ ಮಾಡ್ಕೊಳ್ಬೇಕು. ಇಂಬ್ಯಾಲೆನ್ಸನ್ನು ಬ್ಯಾಲೆನ್ಸ್ ಮಾಡುವಂಥದ್ದೇ ಮನುಷ್ಯನ ಒಂದು ಪ್ರಥಮ ಕರ್ತವ್ಯ ಅಂತ ಕೂಡ ಹೇಳಬಹುದು ನಾವು. ಅದು ತುಂಬ ಇಂಪಾರ್ಟೆಂಟ್. ಅದರ ಜೊತೆಗೆ 17ನೇ ತಾರೀಕು ರವಿನೂ ಭಾಗ್ಯಸ್ಥಾನಕ್ಕೆ ಬರ್ತಾರೆ. ಇದೊಂಥರ ಚೆನ್ನಾಗಿದೆ ನೋಡಿ. ಬುಧಾದಿತ್ಯ ಯೋಗ ಒಂದು ಕಡೆ 13ನೇ ತಾರೀಕಿನಿಂದ ಟೈಮ್ ಚೆನ್ನಾಗಿಲ್ಲ, ಇನ್ನೊಂದು ಕಡೆ 14ನೇ ತಾರೀಕಿಂದ ಟೈಮ್ ಚೆನ್ನಾಗಿಲ್ಲ, ಇನ್ನೊಂದು ಕಡೆ 15ನೇ ತಾರೀಕಿಂದ ಬುಧನಿಂದ ಟೈಮ್ ಚೆನ್ನಾಗಿದೆ, 17ನೇ ತಾರೀಕಿಂದ ಸೂರ್ಯನಿಂದನೂ ಟೈಮ್ ಚೆನ್ನಾಗಿದೆ. ಇದು ಗ್ರಹಗಳ ವಿಶೇಷ. ಬಟ್ ಲಗ್ನದಿಂದ ಎರಡನೇ ಮನೆಯಲ್ಲಿ ರಾಹು ಇದ್ದಾರಲ್ಲ, ರಾಹು ಇರೋದ್ರಿಂದ ಒಂದು ಸ್ವಲ್ಪ ನೀರಸ, ಆರೋಗ್ಯದಲ್ಲಿ ತೊಂದರೆ, ಸ್ವಲ್ಪ ಕಾಲು ನೋವು ಜಾಸ್ತಿ ಬರೋದು, ಮೊಣಕಾಲು ನೋವು, ಸ್ವಲ್ಪ ಲಿಗ್ಮೆಂಟ್ ಟೈರ್ ಆಗುವಂಥದ್ದು ಸಾಧ್ಯತೆಗಳಿರುತ್ತೆ. ಓಡಾಟ, ಸಣ್ಣ ಓಡಾಟ ಮತ್ತು ಸಣ್ಣ ಪುಟ್ಟ ಅಪಘಾತಗಳಾಗುವ ಸಾಧ್ಯತೆ ಇರುತ್ತೆ. ಇದೆಲ್ಲ ಆಗಬಾರ್ದು ಅಂತಂದರೆ 7ನೇ ತಾರೀಕು ರಾಹು ಜಯಂತಿ ಇದೆ. ಕಂಡರಿ ಸೆಪ್ಟೆಂಬರ್ 7ನೇ ತಾರೀಕು ರಾಹು ಜಯಂತಿ. ಅವತ್ತಿನ ದಿನ ಎಲ್ಲ ದೇವಸ್ಥಾನದಲ್ಲೂ ನವಗ್ರಹಗಳು ಇರುತ್ತೆ. ನವಗ್ರಹ ಇರುವಂಥ ದೇವಸ್ಥಾನಕ್ಕೆ ಹೋಗಿ ನೈಋತ್ಯವಾಗಿ ಕುಬೇರ ಮೂಲೆಯಲ್ಲಿ ಇರ್ತಕ್ಕಂಥ ಗ್ರಹನ ರಾಹು ಅಂತ ಹೇಳ್ತೀವಿ. ಆ ಗ್ರಹಕ್ಕೆ ಅರ್ಚನೆನೋ, ಅಭಿಷೇಕನೋ, ವಸ್ತ್ರ ಸೇವೆನೋ, ನೈವೇದ್ಯನೋ ಸಮರ್ಪಣೆ ಮಾಡಿಬಿಟ್ಟು ಒಂದು ಪ್ರಾರ್ಥನೆ ಮಾಡಿಕೊಂಡು ಬನ್ನಿ. ಖಂಡಿತವಾಗಲೂ ನಿಮಗೆ ಅನುಕೂಲ ಆಗುತ್ತೆ. ಭಗವಂತ ಒಳ್ಳೇದು ಮಾಡ್ತಾನೆ, ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ, ಧೈರ್ಯವಾಗಿರಬಹುದು ನೀವು. ಅದರ ಜೊತೆಗೆ 6ನೇ ತಾರೀಕು ಅನಂತ ಪದ್ಮನಾಭ ಸ್ವಾಮಿ ವ್ರತ ಇದೆ. ಸುಮಾರು ಜನಕ್ಕೆ ಅನಂತ ಪದ್ಮನಾಭ ಸ್ವಾಮಿ ವ್ರತ ಮಾಡ್ತಾರೆ. ನೀವು ಮಾಡೋ ಪದ್ಧತಿ ಇದ್ದರೆ ಮಾಡಿ. ಇನ್ನು ಮಹಾಲಯ ಪಕ್ಷ ಆರಂಭ 8ನೇ ತಾರೀಕಿನಿಂದ. 8ನೇ ತಾರೀಕಿನಿಂದ 15 ದಿನಗಳ ಮಹಾಲಯ ಪಕ್ಷ ಇರುತ್ತೆ. ಒಂದು ಪಕ್ಷ ಅಂದರೆ 15 ದಿನ. 21ನೇ ತಾರೀಕು ಮಹಾಲಯ ಅಮಾವಾಸ್ಯೆ ಇರುತ್ತೆ. ಈ 15ನೇ ದಿನ ಪ್ಲಸ್ ಅಮಾವಾಸ್ಯೆಯಲ್ಲಿ ಮಾಡೋರು ಇರ್ತಾರೆ. 15 ದಿನದಲ್ಲಿ, 14 ದಿನದಲ್ಲಿ ಯಾವಾಗ ಬೇಕಾದರೂ ಮಾಡೋರು ಇರ್ತಾರೆ. ಪಿತೃಪೂಜೆ, ಪಿತೃಗಳಿಗೆ ಆಶೀರ್ವಾದ ತಗೊಳ್ಬೇಕು, ಪಿತೃಗಳಿಂದ ಆಶೀರ್ವಾದ ತಗೊಳ್ಬೇಕು ಅಂತ ಅವರಿಗೆ ತರ್ಪಣ, ತ್ರಿಲೋದಕ ಪಿಂಡ ಪ್ರದಾನ, ಸ್ವಯಂ ಪ್ರಾಕ ಅವರಿಗೆ ಪೂಜೆ ಮಾಡಿ. ನೀವು ನಿಮ್ಮ ಪದ್ಧತಿ ಪ್ರಕಾರ ಪೂಜೆ ಮಾಡೋದು ಮರಿಬೇಡಿ. ಪಿತೃಪಕ್ಷದಲ್ಲಿ ಅದರ ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ಈ ಮಧ್ಯೆ 17ನೇ ತಾರೀಕು ವಿಶ್ವಕರ್ಮ ಜಯಂತಿ. ಅವರು ವಿಶ್ವಕರ್ಮರ ವರ್ಷಕ್ಕೆ ಒಂದು ಸಲ ಬರುವಂಥ ದೊಡ್ಡ ಹಬ್ಬ. ವಿಶ್ವಕರ್ಮ ಜನಾಂಗದವರಿಗೆ ಹಬ್ಬನ ವಿಶೇಷವಾಗಿ ಆಚರಣೆ ಮಾಡಿ ನಿಮ್ಮ ಕುಲದೇವರು ವಿಶ್ವಕರ್ಮರ ಆಶೀರ್ವಾದವನ್ನು ತಗೊಳ್ಳಿ. ಇನ್ನು 22ನೇ ತಾರೀಕಿನಿಂದ ಶರಣನವರಾತ್ರಿ ಆರಂಭ ಆಗುತ್ತೆ. ನವರಾತ್ರಿ ದೇವಿ ವೈಭವ ತುಂಬ ಚೆನ್ನಾಗಿರುತ್ತೆ. 29 ಸರಸ್ವತಿ ಪೂಜೆ, 30ನೇ ತಾರೀಕು ದುರ್ಗಾಷ್ಟಮಿ ಕಾರ್ಯಕ್ರಮ ನಡೆಯುತ್ತೆ. ಈ ತಿಂಗಳು ವಿಶೇಷ. ಆದರೆ ಗ್ರಹ ಸ್ಥಿತಿಗಳ ಬದಲಾವಣೆ ಏನಪ್ಪ, ಶಕ್ತಿಯುತವಾದಂಥ ಬಲ ನಿಮಗಿದೆ. ಈ ಕಚ್ಚಾ ತೈಲದ ವ್ಯಾಪಾರಗಳು ಮಾಡೋರು, petroleum products, acid, liquid, chemical, water ಈ ಥರ ಬಿಸ್ನೆಸ್ ಮಾಡೋರಿಗೆ ಚೆನ್ನಾಗಿರುತ್ತೆ. ಈ ತಿಂಗಳು ಏನು ತೊಂದರೆ ಇಲ್ಲ. ಆಮೇಲೆ ಬಂಗಾರ ಹಾಗೂ ಬೆಳ್ಳಿ, ಕಂಚು, ಹಿತ್ತಾಳೆ, ತಾಮ್ರ ಈ ಥರದ ಲೋಹಗಳ ವ್ಯಾಪಾರ ಮಾಡುವಂಥವರಿಗೆ ಚೆನ್ನಾಗಿರುತ್ತೆ. ಪ್ಲಾಸ್ಟಿಕ್, ರಬ್ಬರ್ ಈ ಥರದ ವನ ಮೂಲಿಕೆಗಳನ್ನು ಗುರುತಿಸಿ ಆಯುರ್ವೇದಿಕ್ ಮೆಡಿಷನ್ ತಯಾರು ಮಾಡುವಂಥವರು ಆಯುರ್ವೇದಿಕ್ ಡಾಕ್ಟರ್ಸ್ಗಳಿಗೆ ಚೆನ್ನಾಗಿರುತ್ತೆ. ಸಿದ್ಧ ಮೆಡಿಷನ್ ಈ ಥರದ್ದೆಲ್ಲ ಮೆಡಿಷನ್ಸ್ ತುಂಬ ಪ್ರಕೃತಿ ವೈದ್ಯಕ್ಕೆ ಸಂಬಂಧಪಟ್ಟ ತುಂಬ ಚೆನ್ನಾಗಿ ಅನುಕೂಲ ಆಗುತ್ತೆ. ನೀವು ಯಾವುದೇ ವ್ಯಾಪಾರ ಮಾಡ್ತಾಯಿರಿ, ಏನೇ ವ್ಯವಹಾರ ಮಾಡ್ತಾಯಿರಿ, ಈ ತಿಂಗಳು ನಿಮಗೆ ಅನುಕೂಲ ಆಗುತ್ತೆ. ಕಾರಣ ಬುಧ ಚೆನ್ನಾಗಿದ್ದರೆ, ಆದರೆ ಅದಕ್ಕೆ ಅಡೆತಡೆ ಮಾಡುವಂಥದ್ದು ಕುಜ, ಗುರು, ಶುಕ್ರ ಮೂರು ಗ್ರಹಣ ಚೆನ್ನಾಗಿಲ್ಲ. ನೀವು ಸ್ವಲ್ಪ ಚೆನ್ನಾಗಿರತಕ್ಕಂತಹ ಗ್ರಹ ನಿಮಗೆ ಸ್ವಲ್ಪ ನಷ್ಟವನ್ನು ಉಂಟು ಮಾಡ್ಬೋದು. ಯಾವುದಕ್ಕೂ ಮಕರ ರಾಶಿಯವರು ನಿಮ್ಮ ಮೂಲ ಜಾತಕವನ್ನು ಅರಿತು ಜ್ಯೋತಿಷರಿಗೆ ತೋರಿಸಿಕೊಂಡು ವೇದಿಕ್ ಅಸ್ಟ್ರಾಲಜಿ, ಹೈಯರ್ ಅಸ್ಟ್ರಾಲಜಿ ಪ್ರಿಡಿಕ್ಷನ್ಸನ್ನು ಮಾಡಿ ಏನಾದರೂ ಸುಲಭ ಪರಿಹಾರಗಳ ಇದ್ದರೆ ಮಾಡ್ಕೊಳ್ಳಿ. ಖಂಡಿತವಾಗಲೂ ನೀವು ಜಾತಕ ತೋರಿಸ್ಕೊಳ್ಳಿ. ಯಾಕಂದರೆ ನೆಗೆಟಿವ್ಸ್ ಇದೆ. ಕುಜ ತುಂಬ ಬಲಿಷ್ಠವಾದ ಗ್ರಹ, ಮತ್ತು ಗುರು ತುಂಬ ಬಲಿಷ್ಠವಾದ ಗ್ರಹ, ಇನ್ನು ಶುಕ್ರನು ತುಂಬ ಬಲಿಷ್ಠವಾದ ಗ್ರಹ. ಮೂರು ಬಲಿಷ್ಠವಾದ ಗ್ರಹಗಳು ನಿಮಗೆ ಈ ತಿಂಗಳು ಚೆನ್ನಾಗಿಲ್ಲ ಅಂದರೆ ನಿಮಗೆ prevention is nothing but cure ಅಂತ ಹೇಳ್ತೀವಿ. ಹಾಗಾಗಿ ಒಂದು ಮುಂದು ಜಾಗ್ರತೆ ಎನ್ನುವಂಥದ್ದು ನಾವು ತಗೊಳ್ಬೇಕು. ಹಾಗಾಗಿ ನಿಮ್ಮ ಮೂಲ ಜಾತಕವನ್ನು ನುರಿತ ಜ್ಯೋತಿಷರಿಗೆ ತೋರಿಸ್ಕೊಂಡು ಏನಾದರೂ ಪರಿಹಾರ ಇದ್ದರೆ ಖಂಡಿತ ಮಾಡ್ಕೊಳ್ಳಿ. ಆ ಭಗವಂತ ನಿಮಗೆ ತೃಪ್ತಿಯಾದಂಥ ಆಶೀರ್ವಾದವನ್ನು ಖಂಡಿತ ಮಾಡ್ತಾನೆ. ಓವರಾಲ್ ನೋಡಿದಾಗ ಮಕರ ರಾಶಿಯವರಿಗೆ 50-50 ಅಂತ ಹೇಳ್ಬೋದು ಈ ತಿಂಗಳಲ್ಲಿ ಯಾವುದೇ. ಯಾಕಂದರೆ ನಿಮಗೆ ಬುಧ ಚೆನ್ನಾಗಿದೆ, ಸೂರ್ಯ ಚೆನ್ನಾಗಿದ್ದಾರೆ, ಬುಧಾದಿತ್ಯ ಯೋಗ ಕೂಡ ಅನ್ನುವಂಥದ್ದು ಸಿಗುತ್ತೆ. ಪ್ಲಸ್ ನಿಮಗೆ ಮೂರನೇ ಮನೆಯಲ್ಲಿ ಶನಿ ಇದ್ದಾರೆ. ಈ ನಾಲ್ಕು ವಿಚಾರಗಳು ಇದೆಯಲ್ಲ, ಮೂರು ಗ್ರಹಗಳಿಂದ ಬರುವಂಥ ನಾಲ್ಕು ವಿಚಾರಗಳು ನಿಮ್ಮ ಚೆನ್ನಾಗಿದೆ. ಇನ್ನು ದ್ವಿತೀಯ ರಾಹು, ಅಷ್ಟಮ ಕೇತು ಅಷ್ಟೊಂದೇನು ಉತ್ತಮವಾದ ಫಲ ಕೊಡಲ್ಲ. ಯಾರನ್ನು ಸಂಪೂರ್ಣ ನಂಬಕ್ಕೆ ಹೋಗಬೇಡಿ. ಮಕರ ರಾಶಿಯವರು ಸಾಕು, ನೀವು ಮೋಸ ಹೋಗಿದ್ದು ನಂಬಿ ನಂಬಿ ಕೊಡಬೇಡಿ. ಯಾರಿಗೂ ದುಡ್ಡು ವಾಪಸ್ ಬರಲ್ಲ ನಿಮಗೆ. ಮಕರ ರಾಶಿಯವರು ಈ ತಿಂಗಳಂತೂ ಕೊಡಲೇಬೇಡಿ, ಆಗದೇ ಇಲ್ಲ. ಒಂಥರ ಮನೆಗೆ ದೊಡ್ಡ ಮಗ ಥರ ನೀವು, ದೊಡ್ಡ ಮಗ ಅಂತಲ್ಲ, ಒಂಥರ ಮನೆಗೆ ದೊಡ್ಡ ಮಗನ ಸ್ವಭಾವ ಅವರಿಗೆ. ಕಷ್ಟಪಡು ಇವರಿಗೆ ಕಷ್ಟಪಡು, ಅವರಿಗೋಸ್ಕರ ದುಡಿ, ಇವರಿಗೋಸ್ಕರ ದುಡಿ, ನೀವು ಮಾತ್ರ ಏನು ಅನುಭವಿಸಲ್ಲ. ಸಂಪಾದನೆ ಮಾಡು, ಅದನ್ನು ಕಟ್ಟು, ಇದನ್ನು ಕಟ್ಟು, ಇವರಿಗೆ ಕೊಡು, ಇಂಥ ಹೀಗೆ ಆಗಿಬಿಡುತ್ತೆ. ಹಾಗಾಗಿ ನಿಮ್ಮ ಮೂಲ ಜಾತಕ ತೋರಿಸ್ಕೊಳ್ಳಿ, ಖಂಡಿತ ಪರಿಹಾರ ಸಿಗುತ್ತೆ. ಭಗವಂತ ನಿಮಗೆ ತೃಪ್ತಿಯಾದ ಜೀವನವನ್ನು ಕೊಡ್ತಾನೆ, ಅದರಲ್ಲಿ ಯಾವುದೇ ಥರದ ಸಂದೇಹವಿಲ್ಲ. ಧೈರ್ಯವಾಗಿರಿ, ಒಳ್ಳೆಯದಾಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಮುಖ್ಯವಾಗಿ ನಮ್ಮ ಚಾನಲ್ಗಿನ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಸ್ನೇಹಿತರೆ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ನೀವು. ನೋಡಿದ್ರಲ್ಲ ಈ ಮಕರ ರಾಶಿಯವರ ಸೆಪ್ಟೆಂಬರ್ ರಾಶಿ ಭವಿಷ್ಯ ಹೇಗಿದೆ ಅನ್ನೋದನ್ನು, ಮತ್ತು ಬುಧಾದಿತ್ಯ ಯೋಗದಿಂದ ನಿಮ್ಗೆ ಯಾವೆಲ್ಲ ಶುಭ ಫಲಗಳಿವೆ ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ಮತ್ತು ನಿಮ್ಗೆ ಇಷ್ಟ ಆದರೆ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಮತ್ತೆ ಸಿಗೋಣ. Okay, bye, take care, bye all. ಧನ್ಯವಾದಗಳು ಎಲ್ರಿಗೂ.